ಹಲೋ, ನಮಸ್ಕಾರ ಕರ್ನಾಟಕ, ಎಲ್ರಿಗೂ ಮತ್ತೊಂದು ಸೈಡಿಗೆ ಸ್ವಾಗತ ಅಂತ ಹೇಳ್ತಾ, ನಾವಿವತ್ತು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಸ್ಪೈಸಿ ಎಗ್ಗ್ ಬುರ್ಜಿ ಹೆಂಗ್ ಮಾಡೋದತ್ತ ನೋಡೋಣ ಬರ್ರಿ. ಮೊದಲು ಒಂದು ಬೌಲ್ದೊಳಗ ನಿಮಗೆ ಎಷ್ಟು ಬೇಕೋ ಅಷ್ಟು ಮೊಟ್ಟೆಯನ್ನ ಒಡೆದು ಹಾಕಿ, ಸ್ವಲ್ಪ ಉಪ್ಪನ್ನ ಹಾಕಿ ತಿರುವಾಡ್ರಿ. ನೆಕ್ಸ್ಟ್ ಒಂದು ಪಾತ್ರೆಯನ್ನ ತಗೊಂಡು 4ರಿಂದ 5 ಚಮಚ ಎಣ್ಣೆಯನ್ನ ಹಾಕ್ರಿ. ಎಣ್ಣೆ ಕಾದ್ಮೇಲೆ 2 ಕಪ್ದಷ್ಟು ಉಳ್ಳಾಗಡ್ಡಿಯನ್ನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋರಿ. ಉಳ್ಳಾಗಡ್ಡಿ ಫ್ರೈ ಆದ್ಮೇಲೆ ಖಾರ, ಸ್ವಲ್ಪ ಮಸಾಲೆ, ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಫ್ರೈ ಮಾಡ್ಕೋರಿ. ನಿಮಗ ಟೊಮೆಟೊ ಬೇಕಂದ್ರ ನೀವು ಆಡ್ ಮಾಡ್ಕೋಬಹುದ್ರಿ. ಅದಾದ್ಮ್ಯಾಗ ಒಗ್ಗರಣೆಯನ್ನ ಈ ತರ ಒಂದು ಸೈಡ್ ಮಾಡಿಕೊಂಡು ಒಡೆದಿರುವ ಮೊಟ್ಟೆಯನ್ನ ಹಾಕಿ ಮೀಡಿಯಂ ಫ್ಲೇಮ್ ನೊಳಗ 3ರಿಂದ 4 ನಿಮಿಷ ಈ ತರ ಫ್ರೈ ಮಾಡ್ಕೋರಿ. ಕೊನೆಗೆ ಕೊತ್ತಂಬರಿಯನ್ನ ಹಾಕಿರ ಆಯ್ತ್ರಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಬಿಸಿ ಬಿಸಿ ಸ್ಪೈಸಿ ಎಗ್ಗ್ ಬುರ್ಜಿ ರೆಡಿ ಆಕೈತ್ರಿ. ಈ ಒಂದು ಎಗ್ಗ್ ಬುರ್ಜಿ ಜೋಡಿ ಚಪಾತಿ ಅಥವಾ ಬ್ರೆಡ್ the combination ಅಂತೂ ಬೆಸ್ಟ್ ಇರ್ತೈತ್ರಿ. ಈ ಒಂದು ಸ್ಪೈಸಿ ಎಗ್ಗ್ ಬುರ್ಜಿ ಮ್ಯಾಗ ಲಿಂಬು ಹಿಂಡಿ ಬ್ರೆಡ್ ನ ಜೋಡಿ ಹಚ್ಕೊಂಡ್ ತಿನ್ನೋ ಮಜಾ ಅಂತೂ ಬ್ಯಾರೆನೇ ಇರ್ತೈತ್ರಿ. ನೀವು ಫ್ರೀ ಇದ್ದಾಗ ಈ ಒಂದು ರೆಸಿಪಿಯನ್ನ ಟ್ರೈ ಮಾಡ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೇನ್ರಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೇನ್ರಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಜೈ ಹಿಂದ್, ಜೈ ಕರ್ನಾಟಕ.